ಎಲ್ಲಿದೆ? ನಿನ್ನೆ ಬಂದಿಲ್ಲ ಮತ್ತೆ ಯಾಕ? ಎಲ್ಲ ಭಾಳ ನಾಟಕ. ಯಾರಿಲ್ಲ ಇಲ್ಲಿ, ಯಾರಿಲ್ಲ ಯಾರಿಲ್ಲ, ಒಬ್ಬದನೆ ಒಬ್ಬದನೆ. ಬರ್ತಂತ ಮತ್ತೆ ಸಂಜೆ ಬನ್ನಿ ಅಂದ್ರೆ ಅದಕ್ಕೆ ಮತ್ತೆ ಎಂಟು ಮನ್ಯಾಗ ಅದಾಳ. ಏ ಏ ನಿನಗಲ್ಲ ಗಪ್ಪ, ನಿನಗಲ್ಲ ನಿನಗಲ್ಲ, ಏ ನಿನಗಲ್ಲ, ನಾಯಿಗಳೆಲ್ಲ ಹಚ್ಚ. ಏ ಇಡ್ತಾನ ಇಡ್ತಾನ ಫೋನ್ ಇಡ್ತಾನ, ಆಮೇಲೆ ಮಾಡ್ತಾನ ಫೋನ. ಏನು ಪಿಸರ್ ಹಿಡಿಸಿ ಮಕ್ಕಳದಾರು, ಮಾಡೋರ್ನು ಮಾಡ್ಬಿಡುವಂಗಿಲ್ಲ, ತಾವು ಮಾಡುವಂಗಿಲ್ಲ, ನಿಮ್ಗೆ ಯಾವ ನಿಮ್ಮ ಮಗಕ್ಕೆ ಯಾವ ಒಂದು ಬೀಳುವಂಗಿಲ್ಲ. ಯಾ ನಮ್ ನೀವು ಕುನ್ಯಾ ಕಿವ್ಯಾಗ ಸೇರ್ತೀರಿ?
ನಿನ್ಗೆ ಯಾಕೆ ಬೇಕಾಯ್ತು ನಮ್ಮ ಮೊಯ್ನಿನ ಬಂಗಾರ ಅಂತ ನಮ್ಮ ಮೊಯ್ನಿದಾಳ, ಮೊಯ್ನಿನ್ ಬಿಟ್ಟು ಇದ್ಯಾಕೆ ಬೇಕಾಯ್ತು ನಿನಗ?
ಇದು ಮೊದಲಿನ ದೋಸ್ತಿನೋ, ಇಂಥವು ಎರಡು ಮೂರ್ದಾವ ನಾನು.
ಮೊದ್ಲಿನದ್ರ ಮೊದ್ಲಕ್ಕ ಅದನ್ನ ಮಾಡ್ಕೋಬೇಕಲ್ಲ, ಮೊಯ್ನಿನ ಯಾಕೆ ಮಾಡ್ಕೊಂಡಿ?
ನಮ್ಮ ಅಕ್ಕ ಚಂದ ಅವಳು ಮತ್ತ ಬೇಕು ಯಾಕೆ ನಿಂಗ?
ಏ ಹಡ್ಸ್ಯಾಣ ಮಕ್ಕರೇ, ನೀವು ನನ್ನ ಕಡೆನೋ ಆಕಿ ಕಡೆನೋ? ಯಾರು ಅಕ್ಕನ ಕಡೆ?
ನಮ್ಮ ಅಕ್ಕನ ಕಡೆ ನಾವ. ಹಾ,
ನಾನು ನಮ್ಮ ಮೊಯ್ನಿ ಕಡೆ.
ಸಂಜೆ ನನ್ನ ಕಡೆ,
ಸಂಜೆ ನಿನ್ನ ಕಡೆ, ಹರವತ್ತು ಅಕ್ಕನ ಕಡೆ.
ಹರಿವತ್ತು ಅಕ್ಕನ ಕಡೆ. ನೀವು ಮನುಷ್ಯನ ಮಕ್ಕಳಲ್ಪ, ನೀವು ಮನುಷ್ಯನ ಮಕ್ಕಳಲ್ಲ ಒಟ್ಟ. ಮನುಷ್ಯನ ಮಕ್ಕಳೇ, ನಾ ಫೋನ್ಯಾಗ ಅಕ್ಕಿ ಜೋಡಿ ಅಂಟಿ ಜೋಡಿ ಮಾತಾಡೋದು ಹೇಳಿರಿ ಮತ್ತೆ.
ಅಕ್ಕ
ಏನ್ಯಾಕ?
ಹೋಗಿ ಹೇಳ ನನಗ.
ಏ ಯಾವ್ದು ಎದ್ರ ಸಂಬಂಧ ಹೇಳ್ತಿ?
ಏ ನಡಿಯ ಹೋಗೋಣ, ಹೇಳೋ ನಡಿಯ.
ಏಯ್ ಯಾಕೆ ಎದ್ರ ಸಂಬಂಧ?
ನೀ ಫೋನ್ಯಾಗ ಮಾತಾಡಿದಕ್ಕಾಗಿ
ಹಂಗಲ್ಲ, ಎಂಥ ದೋಸ್ತರು ಹಡ್ಸ್ಯಾಣ ಮಕ್ಕರೇ ನೀವು. ನೀ ನನ್ನ ಹಳೆಯ, ಇವು ನನಗೆ ತಮ್ಮ ಆಗ್ಬೇಕು. ನೀವು ದೋಸ್ತಿ ಅಂತ ತಿಳ್ಕೊಂಡಿನ, ನೀವು ಹಳೆಯ ತಮ್ಮ ತಿಳ್ಕೊಂಡಿರ್ಕಿಲ್ಲ. ನನ್ನ ಮೇಲೆ ನೀವು ಈ ನಮ್ಮನೆ.
ಮತ್ತು ಕಾಸ ನಮ್ಮ ಅಕ್ಕ ಇಂಥ ಮಾಡಕತ್ರ ಹೋಗಿ ಹೇಳ್ತ ನೋಡೀಗ. ನಿನಗಾರ ಸರಿ ಅನ್ಸೈತೆ?
ಏ ಕಾಸ ಹಾಕಲ್ಲೋ, ನಿಮ್ಮ ಕಾಕನ ಮಗಳದಾಳಕ್ಕೆ
ನಮ್ಮ ಮೊಯ್ನಿಗೆ ನಮ್ಮ ಮೊಯ್ನಿಗೆ ಹಿಂಗೆ ಮೋಸ ಮಾಡ್ರ ಹೋಗಿ ಹೇಳತ್ತಗಪ್ಪ.
ಮತ್ತು ಆಕೆ ಹಾಕಿದ್ದಂಗೆಲ್ಲ.
ಏನೋ ಚಲೋ ಐತಳಿ ಈ ಹಡ್ಸ್ಯಾಣ ಮಕ್ಕಳು. ಏಪ ದೇವ್ರ ಕೈ ಮುಗಿತನಗಪ್ಪ.
ಬಂಗಾರ ಅಂತ ನಮ್ಮ ಮೊಯ್ನಿ ಐತಿ.
ಏ ನಾ ಅಂತ ಮನುಷ್ಯ ಅಲ್ಲಿ ನಿನಗೆ ಗೊತ್ತೈತಿ, ಯಾಕೆ ಸಲ ಅದೇನು ಬೇಡ.
ಹಾ
ಈ ಸದ ನಾನು ಮನೆಗೆ ಹೊಕ್ಕನ, ಮನೆಗೆ ಹೋಗಿ ನಾನು ಹೆಂಡತಿ ಅಟ್ ಭೇಟಿಯಾಗಿ ಬರ್ತಾನೆ.
ಹಾ
ಮತ್ತು ಇದು ಎಲ್ಲಾರ ಮಾತಾಡಿದ ಪಾತಾಡಿದ ಆಕಿ ಮುಂದೆ ಅಂದಿರಪ್ಪ. ಸಂಜೆ ಒಂದು ಕ್ವಾರ್ಟರ್ ನಿನಗೆ
ಹ್ಞೂ
ಹೇಳಂಗಿಲ್ಲ ಹೇಳಂಗಿಲ್ಲ.
ಹಾಂ ಮಾಮ.
ಏ ಅಣ್ಣಂದು ಏನು ಹೇಳ್ಬೇಡ,
ಹಾಂ, ಇಲ್ಲ ಇಲ್ಲ, ನಮ್ಮ ಮಾಮ ದೇವ್ರಂತ ಮನುಷ್ಯ ಅವ.
ನಮ್ಮ ಅಣ್ಣ ದೇವ್ರಂತ ಮನುಷ್ಯ, ಅವ್ನ್ ದೊಡ್ಡ ಏನು ಹೇಳುವಂಗಿಲ್ಲ. ಬಾ ಏನ್ ಹೋಗುಣ.
ನಡ್ರಿ, ನೀವು ಊರಾಗ ಹೋಗ್ರಿ,
ನಾವು ಊರಾಗ
ಹಾಂ, ಊರ ಹಾಕೋಣ. ನಮ್ಮ ಮಾಮ ದೇವ್ರಂತ ಮನುಷ್ಯ ನೋಡ್ಲಿ.
ಬರ್ತೀನಿ ಸಂಜೆ.
ನಮ್ಮ ಅಣ್ಣ ದೇವ್ರಂತ ಮನುಷ್ಯ ಚಂದಿಗೆ ಊರಾಗ ಬರ್ತಾನೆ ಇವ್ನ.
ಹಾಂ.
ಶಿಲ್ಪಿ, ಏ ಶಿಲ್ಪೆ, ಶಿಲ್ಪಿ, ಏ ಶಿಲ್ಪೆ,
ರೀ ಎಲ್ಲಿ ಹೋಗಿರಿ?
ಎಲ್ಲಿ ಹೋಕ್ಕಿ? ಹೊಲಕ್ಕೆ ಹೋಗೇನಿ.
ನೀನ ಮಸ್ತ್ ತಯಾರಾಗಿದಿಲ್ಲ ಯಾಕೋ? ಎಲ್ಲಿ ಅವ್ರಿಗೆ ಹೊಂಟದಿ?
ಯಾವ್ರಿಗೆ ಇಲ್ರಿ, ನಿಮ್ಮ ಸಂಬಂಧ ತಯಾರಾಗಿದ್ದೇನ್ರಿ.
ಹಾಂ,
ರೀ.
ನನ್ನ ಹೆಂಡ್ತಿ ಭಾಳ ಭಾರಿ.
ನಮ್ಮನ್ ನಮ್ಮನ್ ಬಿ ನನ್ ಬಿಟ್ರೆ ನಿಮ್ಮ ಮನ್ಷ್ನಾಗ ಯಾರು ಇಲ್ಲಲ್ರಿ?
ನಿನ್ನ ಬಿಟ್ರೆ ನನ್ನ ಮನ್ಷಿನಾಗ ಯಾವುದಿಲ್ಲ ಹಂಗಂದ್ರೆ?
ನನ್ ಬಿಟ್ಟು ನಿಮ್ಮ ಮನ್ಷ್ನಾಗ ಬೇರೆ ಯಾರು ಇದಾರೆ ಕೇನ್ರಿ.
ಅಯ್ಯೋ ದೇವ್ರ, ಅಂತ ಶ್ರೀರಾಮಚಂದ್ರ ಇದ್ದಂಗ ನಿನಗಾರು ಗೊತ್ತೈತ್ಲ?
ಹ್ಞೂ, ನೀವು ಹೆಂಗಿದ್ರೆ ನನಗೆ ಗೊತ್ತೈತ್ರಿ.
ಎಂದರ್ ನಿನ್ನ ಕೈನಿ ಕಾಣೈತಿ ಹಂಗೇನಾರ ನಾ ಸುಮಾರು ಕಂಡನಿ, ಎಂದರ್ ನಾ ಒಟ್ಟ ಚಲೋ ಇಲ್ಲ ಯಾರು ಬಂದು ನಿನಗೆ ಹೇಳ್ಯಾರು?
ಇಲ್ಲ ಇಲ್ರಿ ಇಲ್ರಿ,
ಮತ್ತು ನಿನ್ನ ಬಿಟ್ಟು ನನಗೆ ಯಾರ್ದಾರ?
ಕೇನ್ರಿ ಸುಮ್ಮ ಹಂಗೆ.
ನೀನ ನನಗೆಲ್ಲ. ನೀನು ಅದನ್ನೇನು ಟೆನ್ಷನ್ ತಗೋಬೇಡ, ಅಂಥ ಮನುಷ್ಯನಲ್ಲ ನಾ. ಒಟ್ಟ ಒಬ್ರಿಗೆ ಒಂದು ದಿವಸ ನಾ ಮೆಸೇಜ್ ಮಾಡಿಲ್ಲ, ಒಬ್ರಿಗೆ ವಾಟ್ಸಪ್ ಕಾಲ್ ಮಾಡಿಲ್ಲ, ಮತ್ತು ವಿಡಿಯೋ ಕಾಲ್ ಮಾಡಿಲ್ಲ, ಯಾ ಹೆಂಗಸ್ರ ಜೋಡಿ ಮಾತಾಡಿಲ್ಲ. ನಾನು ಹೆಂಡ್ತಾತು ನಾ ಆತು, ಇಷ್ಟಿದ್ರೆ ಮುಗಿದೋತ್ ನಾವು. ನಾವು ಅಂಥ ಮನುಷ್ಯಾರ ಮನುಷ್ಯ ಕಾಣ್ತಾವ.
ಇಲ್ರಿ ಇಲ್ರಿ, ನಿಮ್ಮ ಮ್ಯಾಗ ನಮಗೆ ನಂಬಿಕೆ ಐತ್ರಿ.
ಹಾಂ, ಮತ್ತು ನಂಬಿಕೆ ಇದ್ದು ಮಾತು ಕೇಳತ್ತಿಲ್ಲ, ಎಷ್ಟು ಹುಚ್ಚಿದ್ದೀನಿ
ಇಲ್ರಿ, ಕೇಳ್ಬೇಕು ಅನ್ಸುತ್ತೆ ಅದಕ್ಕೆ ಕೇನ್ರಿ.
ಕೇಳಲ್ಲಿ ಕೊಡ. ಮತ್ತೇನು ಮಾಡಿದಿ ಊಟಕ್ಕೆ?
ಅನ್ನ ಸಾರ ರೊಟ್ಟಿ ಕಾಯಿಪಲ್ಯ ಎಲ್ಲ ಮಾಡಿದೇನ್ರಿ.
ಮಾಡಿದೀಗ ನಿನಗೆ ಹೆಂಗೆ ಸಮಸ್ಯೆ ಬರ್ತಿದ ಒಮ್ಮೆ ಒಮ್ಮೆಲೆ?
ಹ್ಞೂ ಇಲ್ರಿ, ಕೇಳ್ಬೇಕು ಅನಿಸ್ತದ ಅದಕ್ಕೆ ಕೇನ್ರಿ ನಾ. ಮತ್ತೆ ಯಾರು ಇದ್ದೀರಾ ಅದಕ್ಕೆ ಕೇನ್ರಿ.
ಏ ಮತ್ತೆ ಯಾರಿದ್ದೆ? ನೀ ಹುಚ್ಚಿದಿ, ನಿನ್ನ ಬಿಟ್ಟು ಜೀವನದಾಗ ನಾ ಯಾವಕ್ಕೂ ಹಿಂಗೆ ಕಣ್ಣು ಎತ್ತಿಸೋದಕ್ಕೆ ನೋಡಂಗಿಲ್ಲ.
ಅವ ವಿಶ್ವಾಸ ಐತ್ರಿ ನಿಮ್ಮ ಮ್ಯಾಗ, ಬಟ್ ಕೇಳೋಂಗ ಅನ್ಸದ ಕೇಳಿ.
ಹಾಂ, ವಿಶ್ವಾಸ ಹಿಂಗೆ ಇಡ್ಬೇಕು ನಿಂದ, ಯಾವತ್ತೂ ವಿಶ್ವಾಸ ಇರ್ಬೇಕು ನನ್ನ ಮ್ಯಾಲೆ ನಿನಗೆ.
ಹ್ಞೂ
ಹಾಂ, ವಿಶ್ವಾಸ ಇರ್ತೇನಕ್ಕಿ ನೋಡು ಪಕ್ಕ.
ಹಾಂ, ಇಡ್ತೇನೆ ಇಡ್ತೇನೆ ರೀ ವಿಶ್ವಾಸ. ಹಾಂ.
ಬಾ.
ಮಕ್ತುಮಣ್ಣ, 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 ನಾ ಗಿಡ್ ರಾಜ.
ಯಾರು? ಅಲ್ಲ ಪಿಸ್ರ ಹಿಡ್ಸೋಣ ಮಗನ, ಏನು ನಿನ್ನೂ ಬಂದಿಲ್ಲ ಮೊನ್ನೆ ಬಂದಿಲ್ಲ, ಒಮ್ಮೆ ಮೇಲೆ ಬಂದ್ಬಿಟ್ಟದಲ್ಲ.
ಹೌದು, ಅಲ್ಲಿ ಕೆಲಸ ಇತ್ತು ಒಂದಿಟ್ಟ.
ಹಾಂ,
ಆಕಿ ಆಕಿ ಇಲ್ಲ ಅವರ
ಹಿರ್ದವಳು ಸೋಮವಾರ ಒಳಗೆ ಬರ.
ನಿನಗೆ ಅದಾರ.
ಯಾರು ಒಳಗ?
ಹ್ಞೂ, ಆಕೆ ಹಳಿಲ್ಲ ಊರದಲ್ಲ, ಆಕೆ ಊರಿಂದ ಬಂದಾಳ.
ಏನ ಹ್ಞೂ ಊರಿಂದ ಬಂದಾಳು?
ಹ್ಞೂ,
ಏನ್ ಕಿವ್ಯಾಗ ಗುಸ್ ಗುಸ್ ಮಾತಾಡತ್ತೀರಿ?
ಏನಿಲ್ರಿ.
ಲವರ್ ಗಿವರ್ ಎಲ್ಲ ಮಾತಾಡತ್ತಿರಲ್ಲ.
ಏ ಎಷ್ಟು ಹುಚ್ಚೈತದ
ಹಾಂ, ಏನು ನೀವು ಏನ್ರಿ?
ಈಗ ಅವ್ರನ್ನ ಕೇಳ್ಪಟ್ ಲವರ್ ಗಿವರ್ ಎಲ್ಲ ಅನ್ನತ್ತಾರ.
ಏ ಇಲ್ರಿ.
ಹಂಗಲ್ಲ, ಅವೇನೋ ಕಲ್ಲೊಳಗೆ ಅವ್ರ ಪಾವನೇನಲ್ಲ, ಅವ್ನ ಲವರ್ ಅನ್ನೋ ಬಂದಿಳತ್ತ, ಅವಂಗಾಗಿ ಜಗಳ ಆತ ಹೇಳತ್ತಾನ.
ಹಾಂ ಹ್ಞೂ ಹಾಂ ಹಾಂ, ಭಾಳ ಕೆಟ್ಟ ಜಗಳ ಆತ್ರಿ. ನಾನು ನೋಡ್ಕೋತ ನಿಂತೀನಿ ಅಲ್ಲಿ.
ವಾಕಡ್ ಜಗಳ ಅವ್ರ ಒಟ್ಟು ಆರಾಮೈತ ರಾಜ?
ಹ್ಞೂ, ಏ ಆರಾಮೈತೆ ಆರಾಮೈತೆ ಆರಾಮೈತೆ.
ನೀನು ಹಿರ್ದಾಳ ಹೋಗ್ಬಿಡ್ ನೀನು.
ನೀವು ಬರ್ತಲ್ಲ
ಏ
ಮತ್ತೆ ಯಾರೋ ಗುಸು ಗುಸು ಮಾತಾಡ
ಅಲ್ಲ, ಅದು ಇದ್ರದ್ದು ನಮ್ಮದು ಬೇರೆ ಇತ್ತು ಅದು ಇದ್ರದ್ದು ಮಾತಾಡೋದು.
ಜೋರ್ಲೆ ಮಾತಾಡ್ರಿ.
ಇಲ್ಲ ಇಲ್ರಿ ಅದು
ಭಾಳ ಮುಗ್ದೈತದ ನಮ್ಮದ ಗಿರಾಕಿ.
ಹ್ಞೂ ಏ ಬಂಗಾರ ಅಂತ.
ಪಾಪಕ್ಕೆ ಆಕಿಯೂ ಹಂಚ್ಕಲ್ಲ, ಭಾಳ ವಿಶ್ವಾಸ ಐತಿ ನನ್ನ ಮ್ಯಾಲಕಿಗೆ.
ಹ್ಞೂ ಹೌದಾ? ಏ ಅಂಥ ಮನುಷ್ಯ ಅಲ್ರಿ ಅನ್ನ ಭಾಳ ಚಲೋ ಆತ್ರಿ, ಎಲ್ಲಿ ಬೇಕಲ್ಲಿ ಕೇಳ್ರಿ ನೀವು.
ಭದ್ರ. ಹಾ
ಕಿವ್ಯಾಗ ಗುಸು ಗುಸು ಅಂತ ಮಾತಾಡತ್ತೀರಿ, ಅದಕ್ಕ ಕೇಳಿ.
ಆರಿ ಹಂಗೇನಿಲ್ರಿ.
ಲವರ್ ಗಿವರ್ ಅನ್ನಾಕ್ತೀರಿ.
ಏನು ರೀ ವೈನಿಯವ್ರ ಎತ್ತ ನೀವು ಅಂಥ ಸಂಶಯ ಮಾಡಬಾರ್ದು ರೀ. ಅನ್ನ ನಂಬರ್ ಒನ್ ಅನ್ನ ರೀ.
ಸಂಶಯ ಮಾಡಂಗಿಲ್ರಿ, ವಿಶ್ವಾಸ ಐತಿ ನಂಗ ಅವ್ರ ಮ್ಯಾಲ.
ಏ ಯಾವಾಗಲೂ ಅಂತ ಇಲ್ರಿ ಅಣ್ಣನ ಬಗ್ಗೆ ಅಂತ ತಪ್ಪು ತಿಳ್ಕೊಬೇಡ್ರಿ ನೀವು, ಅಂತ ತೆಗೆದು ಬಿಡ್ರಿ ನೀವು.
ಹಾ ಐತ ಶರಣಮರಿ ಒಟ್ಟ.
ನಾ ತಿಳ್ಕೊಂಗಿಲ್ಲ, ನೀವು ಏನೋ ಗುಸು ಗುಸು ಹೇಳಾಕ್ತಾರ ಕಿವ್ಯಾಗ.
ಇಲ್ಲ ಇಲ್ಲ ಆಗ ಬೇರೆ ಮಾತಾಡೋದು ತಗೋರಿ ಅಟ್ಟ.
ಏ ಹುಚ್ಚಿ, ನಾಳೆ ಹುಚ್ಚಿ, ಎಷ್ಟು ಹುಚ್ಚಿದಳ ಹೋಯ್ಕೆ
ಹ್ಞೂ ಏ ನೀವು ವೈನಿಯರು ಏನು ರೀ ನೀವು?
ನನ್ನ ಮೇಲೆ.
ಹಾಂ
ನಿಮ್ ಮ್ಯಾಲ ಡೌಟ್ ಪಡೋದಿಲ್ಲ, ಅವ್ರು ಏನೋ ಕಿವ್ಯಾಗ ಗುಸು ಗುಸು ಹೇಳಾಕ್ತಾರ.
ಅವು ಬೇರೆ ಇದ್ರದ್ದು ಹೇಳ್ತೇವೆ ತಗೋರಿ ನಾವು.
ಏ ಗಪ್ಕೊಂಡ್ರೆ ರಾಜ ಹಡ್ಸಿಮಗನ.
ಇಲ್ಲ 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 ಹಂಗೇನಿಲ್ಲ.
ಪಾಪ ನನ್ನ ಹೆಂಡತಿ ಬಂಗಾರ ಅಂತ ಹೆಂಡತಿ ನನ್ನ ಮೇಲೆ ಸಂಶಯ ಮಾಡುವಂಗ ಹಡ್ಸಿಮಗನ.
ಹೇ ಏ
ಕಿವ್ಯಾಗ ಅದ್ರ ಸಂಬಂಧ ಮಾತಾಡ್ತೋ ಹೊಲಸ ಹಡ್ಸಿಮಗನ.
ಜೋರ್ಲೆ ಮಾತಾಡ್ರಿ.
ಹಾ ಜೋರ್ಲೆ ಮಾತಾಡ, ಮಾತಾಡೋದಿತ್ತಂದ್ರ. ಏ ಹೆಸರು ಹಡ್ಸಿಮಗನ, ಏ ರಾಜ ಮಾತಾಡೋದಿತ್ತು ಒದ್ರಿ ಮಾತಾಡ, ನನ್ನ ಹೆಂಡತಿ ತಿಳಿಯುವಂಗ.
ಹಾಂ
ಕಿವ್ಯಾಗ ಏನು ಮಾತಾಡ್ತೋ ಹಡ್ಸಿಮಗನ.
ಹಾಂ
ನನ್ನ ಹೆಂಡತಿ ಬಂಗಾರ ಇದ್ದಂಗ ಅದ.
ರೀ, ನಿಮ್ ಮ್ಯಾಲ ನನಗ್ ಬಾಳ ವಿಶ್ವಾಸ ಐತಿ, ಹಂಗೆಲ್ಲ ಮಾಡಿರ ಮತ್ತ ಮಂದಿ ಮಾತೆಲ್ಲ ಕೇಳಿ ಮತ್ತೆ ಕಿವ್ಯಾಗ ಗುಸು ಗುಸು ಮಾತಾಡತ್ತೀರಿ.
ಹಾಂ ಇಲ್ಲ ಇಲ್ಲ ಅಂತಾನೆ ಆದಲ್ ತಗೋರಿ, ನಾವು ಬೇರೆ ಹೇಳಿದ್ರಿ ಹೇಳ್ತೇವೆ.
ಹೋಗಿ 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 ಹೋಗ್ ಹೋಗ್ ಹೋಗ್.
ಹಾಂ
ಮತ್ತೆ ಕಿವ್ಯಾಗ ಗುಸು ಗುಸು ಮಾತಾಡತ್ತೀರಿ ನೀವಿಬ್ರು.
ಇಲ್ರಿ ಯಾಕಂದ್ರೆ ನೀವು ಏನು ರೀ ವೈನಿಯರೇ ಒಟ್ಟು ನೀವು ಸಂಶಯ ಭಾಳ ಮಾಡ್ತೀರಿ ಬಿಡ್ರಿ.
ಅವ್ರ ಬರಂಗಿಲ್ಲ, ನೀವು ಹೋಗ್ರಿ.
ನಿಮ್ಮ ಗಂಡ ಅಂತ ಹುಡ್ಕ್ಯಾಡ್ಕೋತರು ಎಲ್ಲಿ ಸಿಗೋದಿಲ್ಲ ರೀ, ನೀವು ತಪ್ಪು ತಿಳ್ಕೊತೀರಿ.
ಸಂಶಯ ಮಾಡಂಗಿಲ್ಲ, ನೀವ್ ಏನೋ ಕಿವ್ಯಾಗ ಗುಸು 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 ಮಾತಾಡತ್ತೀರ, ಅದಕ್ಕೆ ಸಂಶಯ
ಇಲ್ರಿ.
ಗುಸು ಗುಸು ಅಲ್ಲ,
ಬರ್ತೈತಿ.
ಹ್ಞೂ
ನಿನ್ನ ಬಿಟ್ಟು ಇನ್ನೊಬ್ಬಕಿನ ಬರೇ ಹಿಂಗದ ಹಿಂಗ ಹಿಂಗ ಇಷ್ಟ ಮುಟ್ಟಿನಂದ್ರೂ ಆ ದೇವ್ರ ಮೆಚ್ಚಂಗಿಲ್ಲ ನನಗ.
ಏ ಏ ಹೇ ಇಲ್ಲ ಇಲ್ಲ ಏ ಎಂದೂ ಇಲ್ಲ
ಹಂಗೇನ
ಮತ್ತೆ ಕಿವ್ಯಾಗ ಗುಸು ಗುಸು ಮಾತಾಡತ್ತಾರ್ರಿ.
ಎಂದೂ ಇಲ್ಲ, ತಪ್ಪು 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 ರೀ. ಇಲ್ರಿ ಇಲ್ರಿ ಯಾವಾಗ ಗೊತ್ತಾವ್ರಿ.
ಏ ಗುಸು ಗುಸ ವ್ಯವಹಾರಗಳು ಇರ್ತಾವ, ರೊಕ್ಕ ಕೊಡು ಇರ್ತಾವ, ತಗೋ ಇರ್ತಾವು.
ಹ್ಞೂ
ಮೊನ್ನೆ ಬಡ್ಡಿ ಹಂಗ ಒಬ್ಬಗ ಐವತ್ತು ಸಾವಿರ ರೂಪಾಯಿ ಕೊಟ್ಟಿನಿ ನಿನಗೆ ಎಲ್ಲಿ, ಅವ ಬಡ್ಡಿ ತಗೊಂಡ ಅಲ್ಲಿ ಗಿಡದ ಬಡ್ಡಿ ಕೂತಾನೋ ತಾನ ಆತನ.
ಹಾಂ ಕೂತಾನ ಅಲ್ಲಿ ನಿಂತಾನ, ಅದಕ್ಕೆ ಬಾ ತಾನ ತುರ. ಆ ರೊಕ್ಕದ ಯಾವ ನಿಮ್ಮ ನಿಮ್ಮ ಮುಂದೆ ಹೆಂಗೆ ಮಾತಾಡ್ಬೇಕ್ರಿ? ಅದಕ್ಕಾಗಿ ಅವ್ರು ಅಣ್ಣವ್ರಿಗೆ ಹೇಳ್ತಾವ ಕಿವಿಯಾಗಿ ಅಲ್ಲಿ ಇದ್ರ ಮಾವಿನ ಗಿಡ ಕಡೆ ನಿಂತಾನವ,
ಮಾವಿನ ಗಿಡಕ್ಕೆ ನಿಂತಾನ, ಮಾವಿನ ಗಿಡಕ್ಕ
ಅಲ್ಲೇ ಅಲ್ಲೇ ನಿಂತಾನ. ಆ ಮಾವಿನ ಗಿಡ ಐತ್ಲ ಅಲ್ಲೇ ನಿಂತಾನ. ಹಾಂ ಹಾಂ ಅದಲ್ಲ ಹಳಿ ಅಲ್ಲೇ ಅಲ್ಲೇ.
ಅದಲ್ಲ ಹಳಿ ಮಾವಿನ ಗಿಡ. ಹಾ ಅಲ್ಲೇ ಅವಾಗ ಬಡ್ಡಿ ಕೊಡಕ್ಕೆ ಅಂತ ಹೇಳ.
ಹಾಂ ಹೋಲಿ ಮೊನ್ನೆ ನೀವು ಬರ್ಬೇಕ, ಇದು ಮತ್ತೆ ಕಳಿಸ್ಕೊಡ್ತಾನ ನನಗವ.
ಹಾ ನೀ ಹೋಗ್, ನೀ ಹೋಗ್ ಹೋಗ್ ಹೋಗ, ಬರ್ತನ ಹೋಗ.
ಹಾಂ ಹೋಲಿ ನೀವು ಆರಾಮದಿರಲ್ರಿ?
ಏ ಹೋಗಪ್ಪ ಹೋಗು ಮಾರ.
ಹಾ,
ನೀವು ಆರಾಮಿರಿ. ಅಣ್ಣನ ಮೇಲೆ ಅಣ್ಣನ ಮೇಲೆ ಎಂದೂ ಸಂಶಯ ಮಾಡಕ್ ಹೋಗ್ಬೇಡ್ರಿ. ಅಣ್ಣ ನಂಬರ್ ಒನ್ ಅದಾನೆ, ಸಂಶಯ ಒಟ್ಟು ಮಾಡಕ್ ಹೋಗ್ಬೇಡ್ರಿ ನೀವು.
ನಾ ಸಂಶಯ ಅದ್ ನಂಗ್ ಮೊದ್ಲಿಂದ ಗೊತ್ತೈತ್ರ ಅವ್ರ.
ಮತ್ರಿ ನೀವು ಸುಳ್ಳ ಸಂಶಯ ಮಾಡ್ತೀರಿ. ನಾ ಅದಕ್ಕಾಗಿ ಯಾರು ದೋಸ್ತಿ ಮಾಡಿ ನಾ ಅಣ್ಣನ ಅಟ್ಟ ದೋಸ್ತಿ ಮಾಡಿದ್ರೆ ಯಾರು ಮಾಡ್ಬೋಲ್ರಿ. ಎಲ್ಲ ಕೆಟ್ಟ ಮಕ್ಕಳದಾರ್ರಿ, ಬರೀ ಎಲ್ಲ ಬರೀ ಎಲ್ಲ ಸೆಟ್ ಅದಾವ ಖರೆ. ಅಣ್ಣ ಯಾವ ಸೆಟ್ ಅಲ್ರ, ಭಾರಿ ಮನುಷ್ಯ ಅಂತ ಹುಡ್ಕ್ಯಾಡ್ಕು ನಿಮ್ಮ ಗಂಡ ಸಿಕ್ಕನ್ ನಸೀಬ್ರಿ ಅವು ಅಂತ ನಿಮ್ಮ ನಸೀಬ್ ನಸೀಬ್ ಬೇಡಿ ಬಂದಿರಿ ನೀವು.
ಏ ಹಡ್ಸಿಯಣ್ಣ ಮಗನ ಭಾಳ ಓರಾತ್ಲೆ ನಿನ್ನ ಅವನ. ಏ ಹೋಗ್ಲೆ ಬರ್ತಾನ.
ಹೋಲಿ ಅಲ್ಲಿ ಬ ಅಲ್ಲೇ ಅಲ್ಲೇ ಹಾಂ ಬರ್ತಾನೆ ಹೋಲಿ.
ಹಾ ಹಾ ಬರ್ತಾನ. ಈ ನಮ್ನಿ ಮಾಡ್ತಾರ ನೋಡಿ, ಏನ್ ಮಾಡಕ್ಕೆ ಇಷ್ಟು ವಿಶ್ವಾಸ ನನ್ನ ಮ್ಯಾಲ.
ನಿಮ್ ದೋಸ್ತದ ಹಂಗ ಮಾಡವ್ರಲ್ಲ ಮತ್ತ.
ದೋಸ್ತ ಅಂದ್ರ ಹಂಗ ಅವ್ನು ಎಷ್ಟು ವಿಶ್ವಾಸ ಗೊತ್ತೈತಿಲ್ಲ ನನ್ನ ಮ್ಯಾಲೆ. ನನ್ನ ಜೀವನದಾಗ ನಾ ಒಂದು ತಪ್ಪು ಮಾಡಿಲ್ಲ, ಇನ್ನೊಬ್ಬರಿಗೆ ಫೋನ್ ಹಚ್ಚಿಲ್ಲ, ಇನ್ನೊಬ್ಬರಿಗೆ ವಾಟ್ಸಪ್ಪಲ್ಲಿ ನಿನಗೆ ಹೇಳಿಲ್ಲ ಆಗಲೇ ಹೊರಗೆ.
ನಿನ್ ಮ್ಯಾಲ ನಂಗೆ ವಿಶ್ವಾಸ ಐತೆ.
ಮತ್ತು ನನ್ನ ಹೆಂಡತಿ ಅಂತ ಹೆಂಡತಿ ಎಲ್ಲೂ ಇಲ್ಲ ಅಂತೇಳಿ ನಾನು ಹೇಳ್ತಾನೆ ಮಂದಿಗೆ. ಕರ್ನ ನಿಜವಾಗ್ಲೂ ಹಿಂಗೆ ಹೇಳ್ತಾನ. ಮತ್ತು ನೀ ಹಂಗದಿ, ನಾ ಅನ್ಕ ಶ್ರೀರಾಮಚಂದ್ರ ಇದ್ದಂಗೆ. ನಮ್ಗೆ ಎದಕ್ಕೆ ಬೇಕಾಗಿತ್ತು ಇನ್ನೊಬ್ರು ಉಸಾಬ್ರಿ ಹೇಳು?
ಹೌದು,
ಬಂಗಾರ ಅಂತ ಹೆಂಡ್ತಿದಾಳ ಮನ್ಯಾಗ, ಬಂಗಾರ ಅಂತ ಮನಿ ಐತಿ, ಬಂಗಾರ ಅಂತ ಆಸ್ತಿ ಐತಿ, ಬಂಗಾರ ಅಂತ ಬೀಗರ್ದಾರ. ಹಾಂ, ಇಷ್ಟೆಲ್ಲ ಇರಾಕಾಗಲಿ ಇನ್ನೊಬ್ಬಕ್ಕೆ ನಾವು ಯಾಕೆ ನೋಡ್ಲಿ?
ನೋಡಾಕು ಹೋಗ್ಬೇಡ.
ಹ್ಞೂ ವಾದಾಳ, ನೀ ಹೋಗ್ಬಿಡು, ನಿನ್ನ ಕೆಲಸ ನೋಡ್ಕೋಗ, ನನ್ನ ಕೆಲಸ ನಾ ಮಾಡ್ಕೋತನ. ಅವನವ್ನು ಬಂಗಾರ ಅಂತ ಹೇಳ್ತಿದ್ ನನ್ನ ಕರೆ. ಅವನವನು ಇವೊಂದು ಮೂರ್ನಾಲ್ಕು ಗಂಟೆ ಬಿದ್ದಾವ ಕಡಿಕಿನು. ಅವನವ್ನು ಆಕಿ ಹಳಿ ಲವರ್ ಬಂದು ಹಳಿ ಮಾಯಿನ ಹಿಡಿದು ಕೂತಾಳತ್. ಎಂಥ ಟೈಮ್ ನನ್ನ ಮಗ. ಅವ್ನು ನನ್ನ ಹೆಂಡತಿ ಚಂದಾಳ ಗೊಂಬೆ ಹಂಗೈತೆ ಕರೆ, ಇವು ಎಲ್ಲಿಯೂ ಗಂಟೆ ಬಿದ್ದ ಆಮೇಲೆ ಲವರ್ಗಳು ಮತ್ತು ಬಿಡಾಕ ಮನಸ್ಸಾಗೋದಿಲ್ಲ. ಶಿಲ್ಪೆ ಬಾಯ್, ಅದ ಅವ ಬಡ್ಡಿ ಕೊಡವನ ಅಂತ ಹೇಳಿಲ್ಲ. ಅವ ಏನೋ ಹಳಿ ಮಯ ಹಳಿ ಎಲ್ಲಿ ಅಂದ ಅವ ಎಲ್ಲಿ ಹೇಳಿದ್ನವ? ಹಾಂ, ಹಳಿ ಮೈನ್ಕಾಯಿ ಗಿಡ ಅಲ್ಲಿ ಕುಂತಾನತ್ತ ಬಂದ. ಅವನ್ಟ ಬಡ್ಡಿ ಇಸ್ಕೊಂಬರ್ತಾನ ಹೋಗಿನ. ಹಾಂ, ನಿಮ್ಮ ಮನ್ಯಾಗ ಬರ್ತಾನೆ, ಸದ್ದ ಬರ್ತಾನೆ. ಹಾಂ.
ಸಂಜಿಕ ಮಾಮ ನಿನ್ಗೊಂದು ಕೊಟ್ರೆ ನನಗೊಂದು ಕೊಟ್ರೆ ಸರಿ ಹೇಳ್ತ ನಂದಿದ್ದಿಲ್ಲ, ಹೇಳಿಲ್ಲ ಅವ.
ಹೇಳ್ತಾನಿದ್ಲ.
ಇದನ್ನೆಲ್ಲ ಹೋದ್ರ ಅಡಿ ಅಕ್ಕನ ಮುಂದೆ ಇನ್ನು ಬಾಯಲ್ಲಿ ನೋಡಿಕೆ.
ಏ ವೈನಿ ಮುಂದೆ ಹೇಳೇ ಬಿಡ್ ನಂಗಾರ. ನೀನು ಊರಾಗ ಹೋದ್ರು ಅಲ್ಲೇ ಮುಂದೆ ಇದ್ರು ಮಾತಾಡ್ಸಿಲ್ಲ ಅವ, ಹಂಗ ಹೋಗೇ ಬಿಟ್ಟಾನ.
ಎಲ್ಲ ಎಲ್ಲ ಅಡಿಯಲ್ಲ ಅಕ್ಕನ ಮುಂದೆ ಇದ್ದ ಇದ್ದಿದ್ದೆಲ್ಲ ಹೇಳ್ಬಿಡ್ನಿ.
ಹಾಂ ಹೇಳೇ ಬಿಡ್ನು.
ಯಾಕ
ವೈನಿ ರೇ
ಹಾ ರೀ.
ಯಾಕ ಮಾಮ ಅದ ನಮ್ಮ ಮನ್ಯಾಗ ಇಲ್ಲಕ್ಕ ಬಾಯ್ಲೆ
ಇಲ್ಲ, ಯಾಕ?
ಅನ್ನಾರು ಅದಾನಕ್ಕೆ ಒಳಗ ಎಲ್ಲಿಗೇನ
ಇಲ್ಲ ಇಲ್ಲ, ಹೊರಗಡೆ ಹೋಗಿದಾರ ಅವ್ರು. ಏನಾಯ್ತು ವಿಷಯ?
ಮಾಮನ್ ರಾಡಿ ಗೊತ್ತೈತಿ ಯಾಕೆ ನಿಂಗ?
ಏನ್ ರಾಡಿ?
ಹಾ, ನಾಲ್ಕೈದು ಮಂದಿ ಹಿಂಬಲ್ ಜೋಡಿ ಮಾತಾಡ್ತಾನವ.
ಗಂಡ್ಮಕ್ಳು ಏನ್ ಹೆಣ್ಮಕ್ಳು?
ಯವ್ವ, ಗಂಡು ಮಕ್ಳು ಹೆಣ್ಮಕ್ಳು ಅಲ್ಲ, ನಾಲ್ಕು ಮಂದಿನ ಮೇಂಟೈನ್ ಮಾಡ್ತಾನವ. ಸರಿ ಇಲ್ಲ ಅವ ಮನುಷ್ಯ.
ಅವನಂತ ಸುಮಾರು ಮನುಷ್ಯನ ಎಲ್ಲಿಯೂ ಇಲ್ಲ, ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾನವ.
ಒಟ್ಟು ಫೋನ್ ಹಚ್ಚಿದಂದ್ರ ಹಲೋ ಅಲ್ಲಿದನು ಇಲ್ಲಿದನು ಬರ್ತನು ಅಂತ ಹೇಳ್ತಾನ.
ಖರೆ ಅವ್ರು ಹೆಂಗಿದಾರ ನನಗೆ ಗೊತ್ತೈತಿ. ಶ್ರೀರಾಮ್ ಚಂದ್ರ ಇದಾರ ಅವ್ರು.
ಓವಾ ಮತ್ತು ಅದನ್ನ ಹೇಳ್ತಲ್ಲ, ಕಣ್ಣಾರ್ಲೆ ನಾನು ನೋಡಿದಿಲ್ಲ.
ವೈನಿರೇ ನಿಮ್ಗೆ ನಾವು ಹೇಳ್ರಿ ಏನು ನಂಬಿಕೆ ಬರಂಗಿಲ್ಲ, ನೀವ ನೋಡಿದಾಗ ನಿಮ್ಗೆ ಗೊತ್ತಾಕೈತಿ ತೋರಿ ನಿಮ್ಗೆ.
ಖರೆ ಅವ್ರು ಹೆಂಗ್ ಖರೆ ಅವ್ರು ಹೆಂಗಿದಾರ ನನಗೆ ಗೊತ್ತೈತಿಲ್ಲ. ನನ್ನ ಬಿಟ್ಟು ಯಾರು ಒಬ್ರು ನೋಡಂಗಿಲ್ಲ, ಯಾರ ಜೊತೆನೂ ಮಾತಾಡಂಗಿಲ್ಲ.
ಅದನ್ನ ನೀವು ಅನ್ಕೊಂಡಾರೆ, ಅವ್ರು ಹಂಗಿಲ್ಲ.
ನೀ ತಿಳ್ದಾಟ್ ಹಗರಿಲ್ರ ಮನುಷ್ಯ.
ಯಾಕ ನಿನ್ನ ನನ್ನ ನನ್ನ ಹೇಳುದೇನು ಸುಳ್ಳು ಯಾಕ ಕೇಳ್ಬೇಕಾರ ಅವನ ನಿನ್ನೇನ ಬಾಳೆ ಹಾಳು ಮಾಡ್ಬೇಕಂತ ಹೇಳತ್ತಿಲ್ಲ ಅವ.
ವೈನ್
ಅವ್ರ ಹೆಂಗಿದಾರು ನನಗ್ ಗೊತ್ತೈತಿ, ಅವ್ರ ಮ್ಯಾಗ ಫುಲ್ ವಿಶ್ವಾಸ ಐತಿ. ನಿಮಗ ಚಾ ಮಾಡ್ಬೇಕ್ ಮಾಡಿನ್ನ ನೀರು ಕೊಡಾಕ್ ಮನ್ಸ್ ಬರುವಾತ್ ನನಗ. ಯಾರು ಇಲ್ಲದ್ ಮ್ಯಾಲ ಎದ್ ನಿಲ್ರಿ, ಹೋಗ್ರಿ ಇಲ್ಲದ ಪೈಲ
ಏ ಬಾರಪ್ಪ ಬಾ.
ಯಾಕ ನಮ್ಮ ಮಾತ್ ನಂಬ.
ಹೋಗ್ರಿ ಬಾವ ಹೋಗ್ರಿ ಇಲ್ಲದ ಪೈಲ ಹೋಗ್ರಿ ಹೋಗ್ರಿ ಇಲ್ಲದ ಹೋಗ್ರ ಬಾವ ಹೋಗ್ರಿ ಹೋಗ್ರಿ ಇಲ್ಲದ.
ವೈನೇರಿ ನಮ್ಮ ಮಾತು ನಂಬ್ರಿ, ವೈನೇರಿ ನಮ್ಮ ಮಾತು ನಂಬ್ರಿ.
ಯಾರ್ದಾರ ಮನಿ ಮೂರಿ ಅವ್ರ ಬಾವಾಗೋಳ.
ನಡಿಯಪ್ಪ ಹೋಗು ನಡಿ.
ಇವನು ಅಕ್ಕ ಎಷ್ಟ್ ಹೇಳ್ರು ನಂಬಬಾಳು ಒಟ್ಟ ಇವ್ ಹೆಂಗಾರ ಮೇಂಟೈನ್ ಮಾಡಿದ್ದಾನು.
ಹೆಂಗೆ ನೆಮ್ಸಿರ್ಬೇಕು ವೈನಿ ವೈನಿನ.
ಅಯ್ಯಪ್ಪ ಅದ್ರ ನಾಜುಕಲ್ ಬಾ
ಏ
ಇವನು ಅಂತ ಹುಡುಕ್ಯಾಡ್ಕೋತಾರು ಸಿಗ್ತಾನಲ್ಲ ಅವನು ಎಲ್ಲಿ.
ಅದಕ್ಕೆ ಮನ್ಯಾಗ ಇವಂಗ ಎಲ್ಲಿ ಸಿಕ್ಕಲ್ಲ ಎಡ್ಯಾಡಕ್ಕೆ ಸಾಯ್ಸೈತಿ ಇವಂಗ.
ಪಿಸರ್ ಹಡಿಸಿ ಮಗನ ಅಲ್ಲಿ ಹಳಿ ಲವರ್ ಬಂದಾಳ್ತೀರಿ ನೀನು ಪಾಪ ನಾನು ಹೆಂಡತಿಗೆ ಸುಳ್ಳು ಹೇಳಿನ ಬಡ್ಡಿ ಇಸ್ಕೊಂಬರ್ತಾನಂತ ಹೇಳಿ.
ಹೌದು, ಮತ್ತೆ ಏನು ಮಾಡೋದು? ಹ್ಞೂ ಮತ್ತೆ
ಹಂಗಲ್ಲ ಹಳಿ ಲವರ್ ಬಂದು ಆಕಿ ನಿನಗೆ ಹೇಳ್ಕೊಡ್ದೆ ನೀ ಬಂದು ನನಗೆ ಹೇಳ್ತಿ ಹಿಡಿಸ್ಯಾಣ ಮಗನ.
ಹ್ಞೂ
ನಾ ಇನ್ನರ್ ಸುಧಾರಿಸ್ಬೇಕನ್ನತ್ತೇನೆ, ನಾನು ಸುಧಾರಿಸ್ಕೊಡುವ ಅಲ್ಲಿ.
ಹ್ಞೂ ಅನ್ಕೋತ ಹೋದೆ.
ನನ್ನ ಹೆಂಡತಿ ಮುಂದೆ ಸಮಸ್ಯೆ ಬರ್ದಂಗಿರ ಮಗನ, ಪಡ್ ಪಡ್ ಬಡ್ದೋಗ್ತಾನೆ ಮತ್ತೆ.
ಅದಕ್ಕೆ ನಾ ಕಿವ್ಯಾಗ ಹೇಳತ್ತಾನೆ, ಯಾರಿಗೂ ಅಕ್ಕ ಗುರ್ತಾಗಬಾರ್ದು.
ಹ್ಞೂ ಭಾರಿ ಮಜಾ ಬರ್ತಾವ ಆ ಥರ. ಈ ಮೂರು ವರ್ಷ ಆತು ಭೇಟಿ ಇರ್ಕಿಲ್ಲದ.
ಹ್ಞೂ ಊರಿಂದ ಬಂದ್ಕೊಳ್ಳಿ ನನಗೆ ಹೇಳಿ ಏನು ಅಂದಳು, ಪಟ್ನ ಕೂಡ ಅಣ್ಣನ ಕರ್ಕೊಂಬ ಅಂದಳು. ಅದಕ್ಕೆ ಓಡ್ಕೋತ ಬಂದೆ.
ಈ ಸುಮ್ಕೊಂಡ್ರಿ ನನ್ನ ಹೆಂಡತಿ ಬರತ್ತಾವ.
ಬಂದ್ರಿ ಚಾ ತಗೋರಿ, ಬಡ್ಡಿ ಇಸ್ಕೊಂಡ್ ಬಂದ್ರಿ.
ಈಗ ಬಂದೋಳ
ಹ್ಞೂ ಇಸ್ಕೊಂಬಂದ್ರಲ್ಲ, ಅದಕ್ಕಾಗಿ ಅಣ್ಣನ ಕರ್ಕೊಂಡು ಹೋಗಿನ್ರಿ ನಾ.
ಇಸ್ಕೊಂಬಂದ್ಲ ಹನ್ನೊಂದು ಸಾವಿರ ರೂಪಾಯಿ ಕೊಟ್ರೆ.
ಹ್ಮ್
ಬಡ್ಡಿ ಕೊಡಾಕ ಬಂದ್ರಿ ಸಿಗೋದಿಲ್ಲ ಅವ, ಪಟ್ನ ಹುಡ್ಕೋತ ಹೋಗನತ್ಲೆ ಕರ್ಕೊಂಬ ಹೋಗಿ ಭೇಟಿಯಾಗಿ.
ಬಿಸ್ಲಾಗ ಲಘು ಬಂದ್ರಿ ತಗೋರಿ.
ಹ್ಞೂ ರೀ.
ನೀ ಏನು ಊಟ ಮಾಡಿದೆ?
ಇನ್ನ ಇಲ್ಲಿ ನಿಮ್ಮ ಹಾದಿನ ಕಾಯಾಕ್ತೇನೆ.
ಮಾಡ್ನು ಸದಾ ನೀ ಚಾ ಕುಡಿಬೇಕು ಹೋಗು. ಅವನವ್ ನನ್ನ ಹೆಂಡತಿ ಬಂಗಾರ ಇದ್ದಂಗು.
ಹ್ಞೂ
ನನಗೂ ಒಮ್ಮೆ ಭಾಳ ಕೆಟ್ಟ ಅನ್ಸತೈತಿ, ಏನು ಮಾಡಲಿ ನಾ? ಇವನವನು ಮೊದಲು ಮಾಡಿದ್ದು ರಾಡಿ ಅವನು ಬಿಡಾಕು ಬರುವಾತ್ ನನಗೆ.
ಬಿಡಾಕ ಬರೋಲ್ಲ ಈಗ.
ಇನ್ನಾಕೆ ಯಾವಾಗ ಬೇಕಾದಾಗ ಬಂದ್ರೂ ನನ್ನ ನಂಬರ್ ಕಿತ್ತು ಕೇಳ್ರಿ ಒಟ್ಟ ಕೊಡಕ್ಕೆ ಹೋದೆ, ನಂಬರ್ ಚೇಂಜ್ ಮಾಡ್ತಾನೆ ನಾನು.
ಹಾಂ ನಾ ನಾಲ್ಕು ಮಂದಿಗೆ ಯಾರಿಗೂ ನಂಬರ್ ಕೊಟ್ಟಿಲ್ಲ. ಬರೀ ನನಗೆ ಬರ್ತಾರೋ ನನ್ನ ನಂಬರ್ ಕೊಟ್ಟೆ ನನಗೆ ಹೇಳ್ತಾರೋ ಕರ್ಕೊಂಬ ಅಂದ್ಲೆ ಕರ್ಕೊಂಬಂದು ಭೇಟಿ ಆಗ್ತಾನೆ. ಆಕೆ ಮನೆ ರೇಖೆಗೆ ರೇಖಾಗೆ ಭೇಟಿ ಆಗಿದೆ.
ಮತ್ತು ಆಕೆನ ಎಲ್ಲಿ ತಂದು ಕುಂಡಿಸಿದು ಹೊಸವಾಗಿ ಆಕೆ ಹೋಗಿ ಹಾಳಾಗಿ ಹೋಗ್ಯಾಳಾಕಿ ದಾವಣಗೆರೆ ಕೊಟ್ಟಾರ ಹೋಗ್ಲಿ ಬಿಡಕ್ಕೆ.
ಮೊನ್ನೆ ನನಗೆ ಮಿಸ್ ಕಾಲ್ ಕೊಟ್ಟಿಲ್ಲ.
ಏಪ ದೇವರು ಒಂದೊಂದ ಬಿಡಬೇಕಾಗಿತ್ತು. ನನ್ನ ಹೆಂಡತಿ ಬಂಗಾರ ಇದ್ದಂಗೆ ಐತಿ ಮಾರಾಯಣ, ನನಗೆ ಎಲ್ಲರ ಟೈಪಾಗಿ ಗೊತ್ತಾದ್ರ ಗತಿ ಏನು ಹೇಳಿ.
ನೀ ಬಿಡ್ಬೇಕಾರೆ ಅವ್ರು ಬಿಡ್ಬೇಕಲ್ಲ, ಒಟ್ಟು ನನಗೆ ಕಾಲ್ ಹಚ್ತಾರೆ. ಅಣ್ಣಾಗ ಒಂದೇಟ ಫೋನ್ ಹಚ್ಚಾನ ಆತ್ಲೆ, ನೀ ಫೋನ್ ಎಬ್ಸೋಲತ್ತಲ್ಲ ಸೈಲೆಂಟ್ ಇಟ್ಟಿರ್ತೀಯಣ್ಣ. ಅವ್ರು ನನಗೆ ಫೋನ್ ಹಚ್ಚಾತಾರೆ. ಒಂದಿಟ್ಟು ಫೋನ್ ಹಚ್ಚಿ ಕೇಳೋಣ ಬಾ.
ನನಗೆ ಹಚ್ಚಾತ್ರ ಹಗಲೆಲ್ಲ ಅವ್ರು.
ಬರೀ ಇದನ್ನ ಮಾಡಲಿ ಹೊಸ ಬರೀ ನನ್ನ ಜೀವನದಾಗ ಬೇರೆದ್ದು ಇಲ್ಲ, ನನಗೆ ಬೇರೆ ಕೆಲಸ ಇಲ್ಲ.
ನಿಮ್ಮದು ನಾಲ್ಕು ಮಂದಿ ಅವ್ರು ಹಳೆಯವ್ರು, ತಮ್ಮ ಮರಿಬೇಕಲ್ಲ ಅವ್ರು, ಇಟ್ಲ ಊಟ ಮರಿಯಲ್ಲ ಅವ್ರು. ಹಗಲೆಲ್ಲ ಫೋನ್ ಹಚ್ಚಿ ನನಗೆ ಕೇಳ್ತಾರೆ, ಏ ಗಿಡ್ಡ ರಾಜ ಸೋಮಗನ ಹೇಳಿಲ್ಲೋ ಇಲ್ಲಿ ಅಣ್ಣಾಗ ಹೇಳಿ ಏನು ಎಲ್ಲೋ ಅಂತೇಳಿ. ನಾ ಹ್ಞೂ ಹೇಳಿದ್ರಿ ಹೇಳಿದ್ರಂತ ಅಂತನ್ನ.
ಪಿಸರು ಹಡಿಸಿ ಮಗನ, ಊರು ಪಿಸರು ಹಡಿಸಿ ಮಗನ ದಲಾಲಿ ಬಿಡದನ, ದಲಾಲಿ ಬಿಡು, ಅವ್ರಿಗೆ ಏನಾರ ಮಾಡು ಒಟ್ಟು.
ಹಾಂ ಹ್ಞೂ
ನಿನಗೆ ಅವಾಗ ಏನು ಸಂಬಂಧ ಇಟ್ಕೋಬೇಡ. ಅವ್ನ ಹೆಂಡತಿಗೆ ಅವಾಗ ಪೂರ ಜಗಳ ಐತಿ, ಅವ್ರ ಮನ್ಯಾಗ ಪರಿಸ್ಥಿತಿ ಕೆಟ್ಟೈತಿ.
ಹ್ಞೂ
ನೀವು ಯಾರು ಒತ್ತು ಎಲ್ಲಾರನ್ನೂ ಒಂದು ಸ್ವಲ್ಪ ದೂರ ಮಾಡಿಬಿಡು, ಕೈ ಮುಗಿತನ ದೋಸ್ತ.
ಬರೇ ಅವರು ದೂರ ಆಗೋದಿಲ್ಲ ಹೇಳ್ತಾರವ್ರ, ನೀ ಸುಳ್ಳು ಹೇಳ್ತಿ ಅಂತಾರವ್ರ.
ಅವ್ರ ಅಕ್ಕಾರ ನೀ ಮಾಡುವ ಇಲ್ಲಿ. ನನ್ನ ಹೆಂಡ್ತಿ ಬೇರೆ ಅದಾಳ ಗಪ್. ಒಂದು ಸ್ವಲ್ಪ ಹೇಳ್ಮಟ್ಟು ಕೇಳು, ನನ್ನ ಹೆಂಡ್ತಿ ಒಂದು ದೇವ್ರಿದ್ದಂಗೆ ಐತಿ, ಆಕಿ ಬ್ಯಾಲ ಭಾಳ ಕೆಟ್ಟ ನಾ ಮೋಸ ಮಾಡತಾನೆ, ಆಮೇಲೆ ನನಗೆ ಹಿಂಗೆ ಅನ್ಸತೈತಿ.
ಹ್ಞೂ
ನಿನ್ನ ಕೈ ಮುಗಿದು ಹೇಳ್ತೀನಿ ದೇವ್ರ, ಒಂದು ಸ್ವಲ್ಪ ಅವ್ನು ದೂರ ಮಾಡಕ್ಕೆ ಪ್ರಯತ್ನ ಮಾಡಿ ನನ್ನಿಂದ.
ಏನು ಏನು ಗುರ್ತಾಗೋಲ್ತು ಅಟ್ಟೆ ದೂರ ಯಾವಾಗಾರ ಭೇಟಿ ಆಗೋದು, ಮಾತಾಡ್ಕೋತಿರೋದು ಗೊತ್ತಾಗೋಲ್ಲ, ಒಯ್ಲಿಕ್ಕೆ ಗುರ್ತಾಗೋಲ್ತು. ನಾ ಅದಲ್ಲ, ನಾ ಇರೋ ಮಟ್ಟ ಅಂಜು ಮಾಡಿ. ಯಾಕಂದ್ರೆ ನೀ ಡೈಲಿ ಸಂಜೆಗೆ ನಂಗೆ ನೈಂಟಿ ಗಿಟಿ ಕುಡಿಸಿಲ್ಲ, ಅದನ್ನ ಏತ್ ಮನುಷ್ಯ ಅದನ್ನು ಅಟ್ ಅವು ಹಗರ ಅವ್ರನ್ನ ಬಿಡೋಕ್ಕಾಗೋಲ್ಲ. ಯಾಕಂದ್ರೆ ಅವ್ರ ಕಡೆ ನಾಲ್ಕು ಮಂದಿ ಕಡೆ ನಿನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಯಾರ, ಅವರೆಲ್ಲ ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡಾರ. ನನಗೆ ಎರಡು ಮೂರು ಸಲ ಇದು ಮಾಡ್ಸ್ಯಾರ, ತೋರ್ಸ್ಯಾರ. ಅದಕ್ಕೆ ಈಗ ಅಷ್ಟು ಹಗರಾಗಿ ಬಿಡೋಕ್ಕಾಗೋದಿಲ್ಲ. ನಾಲ್ಕು ಮಂದಿ ಎಲ್ಲ ರೆಡಿ ಅದ, ಅವ್ರ ಮೊಬೈಲ್ ಒಳಗೆ ಎಲ್ಲ ರೆಡಿ ಇಟ್ಕೊಂಡಾರ ನಾಲ್ಕು ಮಂದಿ. ಅದಕ್ಕಾಗಿ ನೀ ಹೇಳು ಅನ್ನಾಗತ್ತಿಗೆ ನನಗೆ ಎರಡು ಸಲ ತೋರ್ಸ್ಯಾರ ಅವ್ರು. ನೀ ಏನರೇ ನಿಮ್ಮ ಅಣ್ಣ ಏನರೇ ಡಬಲ್ ಗೇಮ್ ಆಡಿದೆ, ರೆಕಾರ್ಡಿಂಗ್ ನಾಳೆ ಎಲ್ಲ ಕಡೆ ತೋರಿಸ್ತಾನಂತಂದ್ರೆ.
ಏ ಹೋಗು ಮಾರ, ಕೈ ಮುಗಿತಾನು.
ಇಲ್ಲಿ ಹೇಳ್ಬೇಕದನ್ನ, ಯಾಕಂತ ಹೇಳ್ಬೇಕಲ್ಲ ಅದನ್ನ.
ಹಾಂ ಆಯ್ತು, ಹೌದು ಹೋಗಿ ಹೋಗು.
ಅದಕ್ಕಾಗಿ.
ನೋನು ಪರ್ಸೆಂಟ್ ಹೆಂಗಸ್ರನ್ನ ಒಟ್ಟ ನಂಬೋಂಗಿಲ್ಲಪ್ಪ.
ರೀ, ನಮ್ಮ ಮನೆಗೆ ಇವತ್ತು ಯಾರು ಬಂದಿರ್ ಗೊತ್ತೈತೆ ನಿಮಗ? ರಾಮ ಮತ್ತ ಭೀಮಾ ಬಂದದ ಇವತ್ತು. ನಿಮ್ಮ ಬಗ್ಗೆ ಏನೋ ಕೆಟ್ಟ ಕೆಟ್ಟ ಹೇಳಾಕ್ತೀರಿ ಅವ್ರು.
ಅವ್ರು ಆಮೆ ಭೀಮೆ ಬಂದಿರು?
ಹಾ, ಮಧ್ಯಾಹ್ನ ಬಂದಿರ ಅವ್ರು.
ಯಾವಾಗ ಬಂದಿರ?
ನಿಮ್ಮ ಬಗ್ಗೆ ಏನೇನೋ ಹೇಳಾಕ್ತಾರ.
ಏನು ಹೇಳ್ತಾರೆ?
ಅವ್ರು ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಅವ್ರ ಜೊತೆ ಮಾತಾಡ್ತಾರೆ, ಇವ್ರ ಜೊತೆ ಮಾತಾಡ್ತಾರತ್ತ. ಅವ್ರ ಜೊತೆ ಸೇರ್ಬೇಡ್ರೆ ನೀವು.
ನಿನಗೇನು ಅನ್ಸತೈತಿ?
ನಿಮ್ಮ ಮ್ಯಾಗ ನಮ್ಗೆ ನಂಬಿಕೆ ಐತಿ, ಬಟ್ ಅವ್ರು ಹೇಳತ್ತಿರ ಅನ್ನೋಣ ಹೇಳತ್ತೇನೆ ನಾ ನಿಮಗೆ.
ನಿನ್ನ ನಂಬಿಕೆ ಐತಿಲ್ಲ?
ಹ್ಞೂ,
ಇದಕ್ಕಿಂತ ನಂಬಿಕೆಗಿಂತ ದೊಡ್ಡ ಸಾಧನ ಜಗತ್ತಿನಾಗ ಯಾವುದೂ ಇಲ್ಲ.
ಅದು ಗೊತ್ತೈತಿ, ಬಟ್ ಅವ್ರನ್ನ
ವಿಶ್ವಾಸ ನಂಬಿಕೆ ಭಾಳ ಮುಖ್ಯ ಐತಿ. ನೀ ನನ್ನ ಮೇಲೆ ವಿಶ್ವಾಸ ಐತಿಲ್ಲೋ?
ಹ್ಞೂ ಐತಿ ಐತಿ.
ಪಕ್ಕ? ಮತ್ತು ಪಕ್ಕ ಇದ್ರೆ ನೀ ಯಾಕೆ ತಲೆ ಕೆಡಿಸ್ಕೋತಿ?
ಅವ್ರು ಬಂದು ನಿಮ್ಮ ಬಗ್ಗೆ ಏನೇನೋ ಹೇಳಾಕತ್ತೀರ. ಅವ್ರು ಹಂಗೆ ಮಾಡ್ತಾರ, ಅವ್ರ ಜೊತೆ ಮಾತಾಡ್ತಾರೆ, ಇವ್ರ ಜೊತೆ ಮಾತಾಡ್ತಾರತ್ತ.
ಅವು ಊರಾಗಿ ನಾಯಿ ಇದ್ದಂಗೆ ಅವು ಬಗಳು ಬಗಳು. ಇಂದ ಸಾಧು ಮಹಾತ್ಮ ಹೊಂಟಾನಂದ್ರು ನಾಯಿ ಬಗಳ್ತಾವ, ಮತ್ತು ಸುಮಾರು ಸುಳಿ ಮಗ ಹೊಂಟಾನಂದ್ರು ನಾಯಿ ಬಗಳ್ತಿರ್ತಾವ.
ಒಟ್ಟು ನೀವು ಅವ್ರ ಜೊತೆ ಇರಬೇಡ್ರಿ.
ಆಯ್ತು, ಮತ್ತೇನೈತಿ? ನಾ ಇರಂಗಿಲ್ಲ, ನೀ ಟೆನ್ಷನ್ ತೊಗೋಕೆ ಹೋಗ್ಬೇಡ. ಅವನವ್ನು ಏನು ಕರ್ಗಾಲ ಐತಪ್ಪ ನನಗೆ. ಈ ಕಡೆ ನೋಡ್ರೆ ಇವ್ ರೆಕಾರ್ಡಿಂಗ್ ಅಂತ ಹೇಳ್ತಾನೆ, ಆ ಕಡೆ ನೋಡ್ರೆ ಆ ಹಡಿಸಿ ಮಕ್ಳು ಬಂದು ನೈಂಟಿ ಕುಟಿಸ್ಲಾರ ಕಿಕಿ. ಊಟಕ್ಕೆ ಏನು ಮಾಡಿದೆ?
ಎಲ್ಲ ಮಾಡಿಟ್ಟಿದ್ದೇನೆ, ಊಟ ಮಾಡೋರು.
ನೀ ಹೋಗಿ ಊಟ ಮಾಡು, ಊಟ ಮಾಡೋ, ನನಗೆ ಹಸು ಇಲ್ಲ, ಹೋಗು ಹೋಗು, ನಾ ಬರ್ತನಾಳ ಹೋಗು.
ಇನ್ನು ನನ್ನ ಪರಿಸ್ಥಿತಿ ಏನಾಗೋದು ನನಗೆ ಗೊತ್ತಾಗತ್ತ. ಅವ ಭೀಮಿ ಆರಾಮಿ ಬಂದು ಈಕಿ ಚುಚ್ಚು ಅಂತದೇನೈತಿ? ಹಾಂ, ಆ ಹಡಿಸಿ ಮಕ್ಕಳು ಇನ್ನಿನ್ನು ಒಂದೊಂದು ಕ್ವಾರ್ಟರ್ ಹೇಳ್ತಾನೆ ಅಂದಿಲ್ಲ, ಅದೇ ಏನೋ ನಕ್ಕಿ ಪ್ರಾಬ್ಲಮ್ ಐತೆ ಅದು. ಏ ಹೇ ಜಗತ್ನ್ಯಾಗ ಯಾರನ್ನೂ ನಂಬಂಗಿಲ್ಲ. ಮೊದಲು ಮಾಡಿದ್ದು ತಪ್ಪು, ಬಿದ್ದಾವು ಬೋಕಿ, ಇನ್ನು ಮುಚ್ಚುದು ಹೆಂಗೆ? ಇದು ನನಗೆ ಬೇಕಾಗಿತ್ತು, ಮತ್ತೊಂದೇನಿಲ್ಲ. ಆದರೂ ನಾನು ಹೆಂಡ್ತಿನ ಪದ್ಧಸರಿ ಬೆನ್ನ್ಯಾಂಗ ಮಾತಾಡಿ ಬೆನ್ನ್ಯಾಗ ಕೂದಲ ತೆಗ್ದವ್ರಗತೆ ಅದನ್ನು ಮತ್ತು ಅದೊಂದು ಚಲೋ. ಯಾವ ಸುಳ್ಳು ಮಕ್ಳು ಬಂದರೂ ನಮ್ಮಾಗಿಲ್ಲ. ನನ್ನ ಹೆಂಡ್ತಿ ಭಾರಿ ವಿಶ್ವಾಸ ಅದ, ಭಾರಿ ವಿಶ್ವಾಸ ಇದ್ದರೆ ಇಂಥ ಹೆಂಡ್ತಿರ್ಬೇಕು. ದೇವ್ರ ಇನ್ನೊಂದು ನಾಲ್ಕೈದು ವರ್ಷ ಈ ಹರೆ ಇರೋ ಮಟ್ಟ ಹೆಂಗೆ ನಡಸ್ಪಾ. ಶಿಲ್ಪೆ,
ಹ್ಞೂ
ನಿನಗೆ ಸಮಸ್ಯೆ ಬರ್ತೇನ ಅವ್ರು ಹೇಳಣ?
ನೀವು ಹೆಂಗಿದ್ದೀರತ್ತ ನನಗೆ ಗೊತ್ತಿಲ್ಲ, ನಾ ಯಾರ ಮಾತು ನಂಬಂಗಿಲ್ಲ.
ಶಾನೆ ಮರಿ, ಹೋಗಿ ಊಟ ಮಾಡೋಕು. ತಪ್ಪು ಮಾಡತ್ತೇನೆ, ಭಾಳ ತಪ್ಪು ಮಾಡತ್ತೇನೆ. ಅವನವ್ನು ಯಾವ ನಮ್ನಿ ವಿಶ್ವಾಸಪ್ಪ ನನ್ನ ಹೆಂಡ್ತಿದ್ದು ನನ್ನ ಮೇಲೆ. ಇನ್ನೊಬ್ರು ವಿಶ್ವಾಸಕ್ಕೆ ಧಕ್ಕಿ ಕೊಟ್ರೆ ದೇವ್ರು ನಂಬಂಗಿಲ್ಲ ಕರೆ. ಏನು ಮಾಡಲಿ ನಾ, ಸಿಕ್ಕೊಂಡ್ ಕೂತೇನೆ. ಅವನವ್ನು ಈ ನಮ್ನಿ ದೋರ್ ನಂಬರ್ ಹೆಂಗಸರದ ಅವ್ರು ನಾಲ್ಕು ಮಂದಿ ಇದ್ರೆ ರೆಕಾರ್ಡಿಂಗ್ ಅದಾವತ್ತು ಆಡ್ಸಿ ಮಗ ಹೇಳುವೇನ. ನೋಡೋನು ಇನ್ನೊಂದು ವರ್ಷ ಎರಡು ವರ್ಷ ನಡೆಸಿ ಹೆಂಗಾರ ಮಾಡಿ ಕೈ ಬಿದ್ದು ಕಾಲು ಬಿದ್ದು ಅವ್ರನ್ನ ದೂರ ಮಾಡಿಬಿಡಾಕ ಬರ್ತೈತಿ. ಶಿಲ್ಪಿ, ನಾಟ್ ಹೊಲಕ್ಕೆ ಹೋಗಿ ಬರ್ತಾನ.
ಹಾಂ ಹಾಂ ಹೋಗಿ ಬರ್ರಿ.
ಹಾಂ,
ಯಾಕ ಯಾಕ ಬಾಯ್ಲಕ್ಕ ಮಾನ್ಯ ನಾ ಹೇಳಿ ಸುಳ್ಳು ಅನ್ಸತ್ತಲ್ಲ.
ಹಾಂ ಹ್ಞೂ
ಈಗ ಅಲ್ಲಿ ಹೊಲದಾಗ ಗಿಡ್ ರಾಜ ಮಾಮ ಕೂತ ಏನೇ ಮಾಡತ್ತಾರ ನೋಡಿಕೆ ಬಾಯ್ಲಿ.
ಯಾಕಪ್ಪ ಯಾಕೆ ಸುಳ್ಳಕ್ಕೆ ಆಡಾಕ್ತೀರಿ ನನಗೆ?
ಯಾಕೆ ನಾನು ಮಾತಿನ ಮ್ಯಾಗ ನಿಂಗೆ ನಂಬಿಕೆ ಇಲ್ಲಲ್ಲ?
ನನ್ನ ಗಂಡನ ಮ್ಯಾಗ ನನಗೆ ವಿಶ್ವಾಸ ಐತ್ಲ್ಯಾ?
ಈಗ ನಂಬಿಕೆ ಇಲ್ಲ ಅಂದ್ರೆ ತೋರಿಸ್ತೀನಿ ಬಾಯ್ಲಕ್ಕ.
ನಡಿ ತೋರ್ಸ್ ನಡಿ.
ಯಾಕೋ ಗಿಡ್ಡ ರಾಜ ಹಡ್ಸಿ ಮಗನ ಒಮ್ಮೆ ಮೇಲೆ ಕರೆದ್ಲು ಯಾಕೆ? ಎದ್ರ ಸಂಬಂಧ?
ಏ ನಿನಗೇನು ಗೊತ್ತಾವ, ಮುಂಜಾನೆ ಅದು ಕೂಡ ಹತ್ತು ಗಂಟೆಗೆ ಫೋನ್ ಹಚ್ಚಾರ ಅವ್ರ ಮೂರು ಮಂದಿ.
ಯಾರ
ಆ ಮೂರು ಮಂದಿ ಅಲ್ಲಿ ಸಾಲಿ ಹಿಂದ ಕಡೆ ಹಳಿ ಸಂಶಾನ ಐತ್ಲೆ, ಅಲ್ಲಿ ಸಂಜೆ ಕರ್ಕೊ ರಾತ್ರಿ ಕರ್ಕೊಂಬ ಆತ ಫೋನ್ ಹಚ್ಚಾರ.
ಮೂರು ಮಂದಿ ಬಂದಾರು?
ಮೂರು ಮಂದಿ ಬಂದಾರ.
ಆ ಕೊಂದ ಹೋಗಿತಾರು ನನ್ನ ಅವ್ರ ಹಡ್ಸಿಗಣ ಮಗನ.
ಹ್ಞೂ, ನನಗೆ ಫೋನ್ ಹಚ್ಚಿ ಎರಡು ಮೂರು ಸಲ ಹಚ್ಚೀನಿ, ಎತ್ತಲಿಲ್ಲ. ಆಮೇಲೆ ಮೂರನೇ ಸಲ ಯಾಕೆ ಯಾಕೆ ಎತ್ತಿಲ್ಲಲ್ಲ ಅಂತಂದ್ರು. ಇಲ್ಲ ಅರ್ಜೆಂಟ್ ಹಿಂಗೆ ಇದನ್ನ ಬಾತ್ರೂಮ್ಗೆ ಹೋಗಿನಿ ಅಂದೆ. ಅರ್ಜೆಂಟ್ ಅಲ್ಲಿ ಹೋಗಿ ಮೊಯ್ಯ ಅವ್ನು ಹೇಳು ಅನ್ನಾಗ ರಾತ್ರಿ ಸಾಲಿ ಹಿಂದೆ ಸ ಹಳಿ ಶಂಶಾನ ಐತ್ಲ ಅಲ್ಲಿ ಬರ್ಬೇಕು.
ವಾರ್ನಿಂಗ್ ಮಾಡಿ ಕಳ್ಸ್ಯಾರ.
ಮೂರು ಮಂದಿ ಬಂದಾರ?
ಮೂರು ಮಂದಿ ಬಂದಾರ.
ಮೂರು ಮಂದಿನ ಏನು ಮಾಡಲಿಲ್ಲ ಒಬ್ಬ ಹೋಗಿ?
ಖರೆ ಏನು ಯಾಮಲಪ್ಪ ಅವ್ರು ಮೂರು ಮಂದಿ ಏನು ಮಾತಾಡ್ಕೋದು ಬಂದಾರ ಆಮೇಲೆ ಒಟ್ಟು ಮೂರು ಮಂದಿ ಬಂದಾರ. ನನಗೆ ನನಗೆ ಫೋನ್ ಹಚ್ಚಿರು, ಅದಕ್ಕೆ ಹೊಡ್ಕೋತ ಬನ್ನಿ ನಾ ಹೇಳಕ್ಕೆ ಬನ್ನಿ ನೋಡು.
ಯಾವ್ಯಾವಾಗ ಬಂದಾಳ ಆಕೆ? ಈಗ ಇದು ಈಕು ಬಂದಾಳು ಆಕೆ ಈ ಕರ್ನಾಳಿಕೆ.
ಅಕ್ಕಿ ಬಂದಾಳು, ಅಕ್ಕಿ ಬಂದ ಮೂರು ಮಂದಿ ಮೂರು ಅಕ್ಕಿ ಬಂದಾಳ, ಮೂರು ಮಂದಿ ಬಂದಾರ.
ಅಲ್ಲಿ ಕೋಕನ್ ಕೊಟ್ಟಾರಕೆ.
ಏನು ಮಾತಾಡ್ಕೋದು ಬಂದಾರ ಆಮೇಲೆ ಒಟ್ಟು ಮೂರು ಮಂದಿ ಕೂಡ ಫೋನ್ ಹಚ್ಚಿರು ನನಗೆ. ಅದಕ್ಕೆ ಓಡಿ ಬಂದು ಹೇಳಕ್ಕೆ ಬನ್ನಿ ಅವತ್ತು.
ಏ ಗಪ್ರು ಹಡ್ಸ್ಯಾಣ ಮಗನ ಗಪ್ರು, ನಿನ್ನವನೇ ಗ್ವಾಡಿಗೆ ಸುದಿ ಕಿಮಿರ್ತಾವು, ಸುಮ್ಮಿರು ಒಂದು ಸ್ವಲ್ಪ ಸಮಾಧಾನ ಹಗರ ಹೇಳ ಅದನ್ನ.
ಹಗರ ಅದನ್ನ ಹಗರ ಹೇಳತನ್ನ ನಾ.
ನಾನು ಒದರಾತ ನೋಡ ಅವನ ಅಡ್ಡಿ ಒಂದು.
ಅದಕ್ಕಾಗಿ ಮನೆಗೆ ಬರಲಿಲ್ಲ, ಇಲ್ಲಿ ಗಿಡ ಕಡೆ ಯಾಕೆ ಕರ್ಕೊಂಬಂದಿ? ಅದಕ್ಕಾಗಿ ಹೇಳಕ್ಕೆ ಇಲ್ಲಿ ಕರ್ಕೊಂಬಂದ ನಾ ಗಿಡ ಕಡೆ.
ಯಪ್ಪ ನಾನು ಹೆಂಡತಿ ದೇವ್ರ ಇದ್ದಂಗೆ ಅದಾಳು, ನಾವು ಯಾಕಡಿಂದ ಗಂಟು ಬಿದ್ದು ಹೊಲಸು ಹೆಂಗಸರ್ನ ಹಡ್ಡಿ ತಂದ.
ಏನು ಏನಂತಿ ಬಿಡು, ನಾವು ನಾನು ಮೋತಿಗೆ ಒಬ್ಬ ಗಂಟೆ ಬಿದ್ದಿಲ್ಲ, ಎಲ್ಲ ನಿನಗೆ ಗಂಟೆ ಬಿದ್ದಾವು.
ಎಲ್ಲ ನಿನಗ ಗಂಟು ಬಿದ್ದಾವ ಅಂದ್ರೆ ನಿನ್ನ ಮೋತ್ಯಾರ ನೋಡ್ಕೊಂಡು ಕನ್ನಡ್ಯಾಗ ಹಡ್ಸ್ಯಾಣ ಮಗನ.
ಹೌದು, ಒಂದರೆ ಒಂದೂ ಇಲ್ಲ.
ಅಯ್ಯೋ ನಾನು ನನಗೈತಿ ನಿನ್ನ ಅದ್ರಾಗನು ಎಲ್ಲ ನಿನ್ನ ತಗೋ ದೇವ್ರ.
ಏ ಬೇಡಪ್ಪ.
ಯಪ್ಪ ಮೂರು ಮಂದಿ ಬಂದ್ರೆ ನಂದು ಏ ಅಬ್ರೂನು ಕಳಿತಾರಲೇ ಅವ್ರು ಹೋಗ್ಲಿಕ್ಕ.
ಹ್ಞೂ ಏ ಹೋಗಬೇಕ, ಹೋಗ್ಲಿ ಅಂದ್ರೆ ಅಲ್ಲಿ ಮನೆಗೆ ಬರ್ತಾನ ತಂದ್ರ ನನಗೆ.
ರಾಜ ಮಗನ ಎಲ್ಲಾರನ್ನು ಮೇಂಟೈನ್ ಮಾಡ್ತಾನ, ನನ್ನ ಹೆಂಡತಿ ಗೊತ್ತಾಗಲ್ದಂಗೆ ಇರ್ಬೇಕು.
ಏ ಇಲ್ಲ, ಏ ಬರೋಲ್ಲ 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 ಬರೋಲ್ಲ.
ಒಳ್ಳೊಳ್ಳೆ ನಮ್ಮ ಮನೆಗೆ ಬರಕ್ಕೆ ಹೋಗ್ಬೇಡ ಹಡ್ಸ್ಯಾಣ ಮಗನ ನೀ. ಗೆದ್ದ ಹಡ್ಸಿ ಮಗ. ಶಿಲ್ಪಿ ಶಿಲ್ಪಿ ಯಾಕೆ ಮೋತಿ ಹಿಂಗೆ ಯಾಕೆ ಮಾಡಿದ್? ಏನಾಗೈತೆ? ಏ ಏನಾಯ್ತು? ಆರಾಮೈತಿಲ್ವ? ಆರಾಮೈತಿಲ್ಲ, ಹಿಂಗೆ ಯಾಕೆ ಮಾಡತ್ತೆ? ಏನಾಗೈತೆ ನನಗೆ? ಏನಾಗೈತಿ ಹೇಳ. ಏ ಬ್ಯಾಗ್ ಯಾಕೆ ತೊಗೊಂಡು ಹೊಂಟಿ ಶಿಲ್ಪಿ? ಏ ಎಲ್ಲಿ ಹೊಂಟೆ? ಎಲ್ಲಿ ಏ ಎಲ್ಲಿ ಹೊಂಟಿದೆ? ಬಾ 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 ಇಲ್ಲಿ ಬಾ. ಎಲ್ಲಿ ಈ ಬ್ಯಾಗ್ ಯಾಕೆ ತೊಗೊಂಡು ಹೊಂಟಿದೆ? ಇಲ್ಲಿ ಬಾ ಇಲ್ಲಿ ಬಾ. ಒಂದು ಮಿನಿಟ್ ಒಂದು ಮಿನಿಟ್ ಒಂದು ಮಿನಿಟ್ ಒಂದು ಮಿನಿಟ್ ಒಂದು ಮಿನಿಟ್ ಒಂದು ಮಿನಿಟ್. ಯಾಕೆ ಏನಾಯ್ತು? ಏನಾಯ್ತು ಹೇಳ ಬಾ. ಏನಾಯ್ತು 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 ಹೇಳು, ಏನಾಯ್ತು? ಒಂದು ಒಂದು ಮಿನಿಟ್ ಒಂದು ಮಿನಿಟ್. ಯಾಕೆ ಹಿಂಗೆ ಮಾಡತ್ತೆ? ಏಯ್ ಶಿಲ್ಪ ಪ್ಲೀಸ್ ಪ್ಲೀಸ್, ಯಾಕೆ ಯಾಕೆ ಹಿಂಗೆ ಮಾಡತ್ತೆ ಹೇಳು? ಯಾಕೆ ಅದ್ರ ಸಂಬಂಧ ಈ ಬ್ಯಾಗ್ ಯಾಕೆ ಒಯ್ಯತಿ? ಶಿಲ್ಪ ಹೋಗ್ಬೇಡ. ಎಲ್ಲಿ ಹೊಂಟಿದೆ ಎಲ್ಲಿ ಹೊಂಟಿದೆ? ನನ್ನ ಮಾತು ಕೇಳು, ನನ್ನ ಮಾತು ಕೇಳು ಶಿಲ್ಪ.
ಸುಳ್ಳು ನುಡಿಗೆ ಮುರಿದೋಯ್ತು ನಮ್ಮ ಈ ಬಂಧನ, ತಪ್ಪಿನ ಅರಿವಾಯ್ತು ಹೋಗಬೇಡ ಈ ದಿನ, ದಾರಿ ತಪ್ಪಿ ಹೋದೆನ ಇನ್ನಿಲ್ಲ ಸೂದಿನ, ದಾರಿ ತಪ್ಪಿ ಹೋದೆನ ಇನ್ನಿಲ್ಲ ಸೂದಿನ, ಹೆಂಡತಿಗೆ ಮೋಸ ಮಾಡಿ ನಾನಿಂದು ಕೆಟ್ಟೆನ. ಸುಳ್ಳು ನುಡಿಗೆ ಮುರಿದೋಯ್ತು ನಮ್ಮ ಈ ಬಂಧನ. ಆ.
ಗಂಡ ಹೆಂಡತಿ ಅನ್ನುವಂಥ ಜೋಡಿಯೊಳಗೆ ಸುಳ್ಳು, ಮೋಸ, ವಂಚನೆ ಯಾವಾಗೂ ಇರಬಾರ್ದು, ಯಾವಾಗೂ ಇರಬಾರ್ದು.